ಬೆಂಗಳೂರಿನ ಆಟೋಗಳಲ್ಲಿ ಚಾಲಕರ ವಿವರ ಪ್ರದರ್ಶನ ಫಲಕ ನಾಪತ್ತೆ, ಪ್ರಯಾಣಿಕರ ಸುರಕ್ಷತೆಗೆ ಆತಂಕ. ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರ್. ಹೌದು ಪ್ರಿಯ ವೀಕ್ಷಕರೇ, ಕೆಲ ಸಮಯಗಳ ಹಿಂದೆ ಆಟೋ ರಿಕ್ಷಾಗಳು ಚಾಲಕ ಪರವಾನಗಿ ಪ್ರದರ್ಶನ ವ್ಯವಸ್ಥೆಯನ್ನು ಹೊಂದಿದ್ದವು. ಚಾಲಕರಿಂದ ಯಾವುದೇ ರೀತಿಯ ಕಿರುಕುಳ ತಪ್ಪಿಸಿ ಪ್ರಯಾಣಿಕರಿಗೆ ಸುರಕ್ಷತೆ ಒದಗಿಸುವುದು ಇದರ ಉದ್ದೇಶವಾಗಿತ್ತು. ಪ್ರಯಾಣಿಕರ ಸುರಕ್ಷತಾ ವೈಶಿಷ್ಟ್ಯವಾದ ಈ ವ್ಯವಸ್ಥೆಯನ್ನು 2004ರಲ್ಲಿ ಬೆಂಗಳೂರಿನಲ್ಲಿ ಪರಿಚಯ ಮಾಡಲಾಗಿತ್ತು. ಇದು ಚಾಲಕನ ಹೆಸರು, ಫೋಟೋ, ಚಾಲನಾ ಪರವಾನಗಿ ವಿವರಗಳು, ವಿಳಾಸ, ಫೋನ್ ನಂಬರ್ ಮತ್ತು ರಕ್ತದ ಗುಂಪನ್ನ ತೋರಿಸುತ್ತಿತ್ತು. ಹೆಚ್ಚಿನ ಆಟೋಗಳು ಬೋರ್ಡ್ಗಳನ್ನು ಹಾಕಿದ್ದವು. ಚಾಲಕರು ನಿಯಮಗಳನ್ನು ಪಾಲಿಸುವಂತೆ ಮತ್ತು ಮೀಟರ್ ಪ್ರಕಾರ ಸವಾರಿ ನಡೆಸುವುದು ಇದರ ಉದ್ದೇಶವಾಗಿತ್ತು. ಪ್ರಯಾಣಿಕರು ಒಂದು ವೇಳೆ ದೂರು ನೀಡಿದರೆ ಚಾಲಕರನ್ನ ಪತ್ತೆ ಹಚ್ಚಲು ಅಧಿಕಾರಿಗಳಿಗೆ ಈ ಬೋರ್ಡ್ಗಳು ಸಹಾಯ ಮಾಡುತ್ತಿದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಆಟೋ ಚಾಲಕರು ಈ ಬೋರ್ಡ್ಗಳನ್ನು ಪ್ರದರ್ಶಿಸುವುದಿಲ್ಲ. ಯಾವುದೇ ಅಹಿತಕರ ಘಟನೆಯ ಸಂದರ್ಭದಲ್ಲಿ ದೂರುಗಳನ್ನು ಸಲ್ಲಿಸಲು ಪ್ರಯಾಣಿಕರಿಗೆ ಆಟೋ ನೋಂದಣಿ ಸಂಖ್ಯೆಯನ್ನು ನೀಡುವುದು ಮಾತ್ರ ಏಕೈಕ ಆಯ್ಕೆಯಾಗಿ ಉಳಿದುಬಿಟ್ಟಿದೆ. ಬೋರ್ಡ್ಗಳು ಇದ್ದಾಗ ಚಾಲಕರು ಮೀಟರ್ ಮೂಲಕ ದರ ಹಾಕಬೇಕಾಗುತ್ತದೆ. ಪ್ರಯಾಣಿಕರನ್ನ ಗೌರವದಿಂದ ನಡೆಸಿಕೊಳ್ಳುತ್ತಾರೆ. ಆದರೆ ಈ ಬೋರ್ಡ್ಗಳಿಲ್ಲದೆ ಚಾಲಕರು ಬೇಕಾಬಿಟ್ಟಿ ಆಟೋ ಚಾರ್ಜ್ ಹಾಕುತ್ತಾರೆ ಅಂತ ಖಾಸಗಿ ಕಂಪನಿ ಉದ್ಯೋಗಿ ಶರತ್ ಕುಮಾರ್ ಕೆಪಿ ಹೇಳಿದ್ದಾರೆ. ಇನ್ನು ಬೋರ್ಡ್ ಪ್ರದರ್ಶನ ಆರಂಭ. ಹೌದು, ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಒಕ್ಕೂಟವು ಬೋರ್ಡ್ ಪ್ರದರ್ಶನವನ್ನ ಕಡ್ಡಾಯಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. 2000 ಇಸ್ವಿಯಲ್ಲಿ ಆರಂಭದಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ವಿದೇಶಿ ಮಹಿಳೆಯ ಮೇಲೆ ಅತ್ಯಾಚಾರ ನಡೆದ ನಂತರ ಅವರು ಈ ಆಲೋಚನೆಯನ್ನ ಮುಂದಿಟ್ಟರು ಅಂತ ಅಧ್ಯಕ್ಷ ಮಂಜುನಾಥ್ ಎಂದು ಅದರ ಅಧ್ಯಕ್ಷ ಮಂಜುನಾಥ್ ಎಂ ಹೇಳುತ್ತಾರೆ. ಅಂದು ಏನಾಗಿತ್ತು? ಒಬ್ಬ ಯುವಕ ತನ್ನ ಸ್ನೇಹಿತನ ಆಟೋವನ್ನ ಎರವಲು ಪಡೆದು ಸಿರ್ಸಿ ವೃತ್ತದಿಂದ ವಿದೇಶಿ ಪ್ರಯಾಣಿಕ ಮಹಿಳೆಯನ್ನ ಕರೆದುಕೊಂಡು ಹೋಗಿ ನಿರ್ಜನ ಸ್ಥಳಕ್ಕೆ ಕರೆದೊಯ್ದು ಆಕೆಯ ಮೇಲೆ ಅತ್ಯಾಚಾರ ಎಸಗಿದ್ದನು. ಪೊಲೀಸರು ಪ್ರಕರಣವನ್ನ ಪರಿಹರಿಸಲು ಸಾಕಷ್ಟು ಕಷ್ಟಪಟ್ಟಿದ್ರು. ಚಾಲನಾ ಪರವಾನಗಿ ಪ್ರದರ್ಶನ ಆಟೋದಲ್ಲಿ ಇರುತ್ತಿದ್ದರೆ ಫಲಕದಲ್ಲಿ ಪ್ರದರ್ಶಿಸಲಾದ ಚಾಲಕನಿಗಿಂತ ವ್ಯಕ್ತಿ ಬೇರೆ ಎಂದು ಮಹಿಳೆ ಪ್ರಯಾಣಿಸುವುದನ್ನ ನಿರಾಕರಿಸಬಹುದಿತ್ತು ಎನ್ನುತ್ತಾರೆ ಅವರು. ಇತ್ತೀಚೆಗೆ ಪ್ರದರ್ಶನ ಫಲಕ ಸ್ಥಗಿತದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ ಮಂಜುನಾಥ್, ಈ ವ್ಯವಸ್ಥೆಯ ಮೂಲಕ ಪೊಲೀಸರು ನಿಜವಾದ ಪರವಾನಗಿ ಹೊಂದಿರುವವರು ಮಾತ್ರ ಆಟೋಗಳನ್ನು ಓಡಿಸುವುದನ್ನು ಖಚಿತಪಡಿಸಿಕೊಳ್ಳಬಹುದು. ಇದು ಚಾಲಕರನ್ನ ಮೇಲ್ವಿಚಾರಣೆ ಮಾಡಲು ಸಹಾಯ ಮಾಡುತ್ತದೆ ಅಂತ, ಪ್ರಯಾಣಿಕರಿಗೆ ಸುರಕ್ಷತೆ ಒದಗಿಸುತ್ತದೆ ಅಂತ ತಿಳಿಸಿದ್ರು. ಒಕ್ಕೂಟದ ಮುಖ್ಯಸ್ಥರು ಏನಂತಾರೆ? ಇದಕ್ಕೆ ವ್ಯತಿರಿಕ್ತವಾಗಿ ಆಟೋ ರಿಕ್ಷಾ ಚಾಲಕರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ರುದ್ರಮೂರ್ತಿ, ನಗರದಲ್ಲಿ ಹೆಚ್ಚಿನ ಆಟೋ ಸವಾರಿಗಳು ಖಾಸಗಿ ರೈಡ್ ಹೇಲಿಂಗ್ ಅಪ್ಲಿಕೇಶನ್ಗಳ ಮೂಲಕ ನಡೆಯುತ್ತವೆ, ಅಲ್ಲಿ ಎಲ್ಲ ವಿವರಗಳು ಲಭ್ಯವಿದೆ ಎನ್ನುತ್ತಾರೆ. ಆಟೋ ಚಾಲಕ ಜಯರಾಮ್ ನ್ಯಾಯಾಲಯದಲ್ಲಿ ಹೋರಾಡಿ ಪ್ರಕರಣವನ್ನ ಗೆದ್ದಿದ್ದೇನೆ ಎಂದು ಹೇಳಿದ್ರು. ಮೋಟಾರ್ ವಾಹನ ನಿಯಮಗಳು ಬೋರ್ಡ್ ಹಾಕುವುದನ್ನ ಕಡ್ಡಾಯಗೊಳಿಸುವುದಿಲ್ಲ. ಬೋರ್ಡ್ ಪ್ರದರ್ಶಿಸಿದ್ದಕ್ಕಾಗಿ ದಂಡ ವಿಧಿಸಲು ಸಂಚಾರ ಪೊಲೀಸರಿಗೆ ಅಧಿಕಾರವಿಲ್ಲ ಎಂದರು. ಯಾವುದೇ ಅಹಿತಕರ ಘಟನೆ ಸಂಭವಿಸಿದಲ್ಲಿ ವಾಹನದ ನೋಂದಣಿ ಸಂಖ್ಯೆ ಸಾಕು ಎಂದು ರುದ್ರಮೂರ್ತಿ ಮತ್ತು ಜಯರಾಮ್ ಇಬ್ಬರು ಹೇಳುತ್ತಾರೆ. ಇನ್ನು ಇದೇ ವಿಚಾರವಾಗಿ ಸಾರಿಗೆ ಸಚಿವರು ಏನಂತಾರೆ ಅನ್ನೋ ಪ್ರಶ್ನೆ ಎದ್ದಿದೆ. ಚಾಲನಾ ಪರವಾನಗಿ ಪ್ರದರ್ಶನ ವ್ಯವಸ್ಥೆಗಳನ್ನು ಏಕೆ ಜಾರಿಗೊಳಿಸಲಾಗಿಲ್ಲ ಎಂಬುದರ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಪರಿಶೀಲಿಸುತ್ತೇನೆ ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV news.